ಪಾಕಿಸ್ತಾನವನ್ನು ಸದೆಬಡಿದು ವಿಶ್ವ ಭೂಪಟದಿಂದ ತೆಗೆದುಹಾಕಲು ಸುವರ್ಣಾವಕಾಶ ಸಿಕ್ಕಿತ್ತು. ಆದರೆ ಕೇಂದ್ರ ಸರ್ಕಾರ ಅವಕಾಶವನ್ನು ಕೈಚೆಲ್ಲಿ ಕುಳಿತಿದೆ ಎಂದು ಕಾಂಗ್ರೆಸ್ ವಕ್ತಾರ ಎಂ. ಲಕ್ಷ್ಮಣ್ ಟೀಕಿಸಿದ್ದಾರೆ. ಸೋಮವಾರಪೇಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭಾರತವು ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಿದ್ದು, ಕದನ ವಿರಾಮ ಘೋಷಿಸಿದ್ದು ಎಲ್ಲವೂ ಗೊಂದಲಮಯವಾಗಿದೆ. ಕದನ ವಿರಾಮ ಘೋಷಿಸಿದ್ದು ಭಾರತ ಅಲ್ಲ, ಬದಲಾಗಿ ಭಾರತಕ್ಕಿಂತ ಮೊದಲೇ ಅಮೆರಿಕ ಅಧ್ಯಕ್ಷರು ಕದನ ವಿರಾಮ ಜಾರಿಗೊಳಿಸುವಂತೆ ಎರಡೂ ದೇಶಗಳಿಗೆ ತಾಕೀತು ಮಾಡಿದ್ದರು. ನಿಮ್ಮೊಂದಿಗೆ ವ್ಯಾಪಾರ ಮುಂದುವರಿಸಬೇಕಾದ್ರೆ ತಕ್ಷಣ ದಾಳಿ ನಿಲ್ಲಿಸಿ ಎಂದಿದ್ದರು. ಉದ್ಯಮಿಗಳಾದ ಅದಾನಿ, ಅಂಬಾನಿ ಅವರಿಗಾಗಿ ಪ್ರಧಾನಿ ಭಾರತದ ಮಾನ ಮರ್ಯಾದೆಯನ್ನು ಅಡ ಇಟ್ಟರಾ ಎಂಬ ಪ್ರಶ್ನೆ ಜನರಲ್ಲಿ ಮೂಡಿದೆ. ಕಾಂಗ್ರೆಸ್ ಪಕ್ಷವು ಮೋದಿ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ನೀಡಿತ್ತು. ಆದರೆ ಸಿಕ್ಕ ಅವಕಾಶವನ್ನು ಕೈಚೆಲ್ಲಿ ಜನರ ದಿಕ್ಕು ತಪ್ಪಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಲಕ್ಷ್ಮಣ್ ಪ್ರಶ್ನಿಸಿದರು.
ನಮ್ಮ ಸರ್ಕಾರ, ಭಾರತ ಸರ್ಕಾರ ಯಾವಾಗ ಯುದ್ಧ ಘೋಷಣೆ ಮಾಡಿತು, ಯಾವಾಗ ಕದನ ವಿರಾಮವನ್ನು ಘೋಷಣೆ ಮಾಡಿತು ಅನ್ನುವಂಥದ್ದು ಜನರಲ್ಲಿ ಭಾಳ ಕನ್ಫ್ಯೂಷನ್ ಇದೆ. ಅದು ಕದನ ವಿರಾಮವನ್ನು ಘೋಷಣೆ ಮಾಡಿದ್ದು ಭಾರತ ಸರ್ಕಾರ ಅಲ್ಲ. ಮೊದಲಿಗೆ ಅಮೆರಿಕನ್ ಪ್ರೆಸಿಡೆಂಟು ಅಲ್ಲೆಲ್ಲ ಕೂತ್ಕೊಂಡು ಬೆಳಗ್ಗೆ 10 ಗಂಟೆಗೆ ಟ್ವೀಟ್ ಮೂಲಕ ಹೇಳ್ತಾರೆ ಅವರು, ಇಬ್ಬರಿಗೂ ನಾನು ತಾಕೀತು ಮಾಡಿದ್ದೀನಿ, ಇಮ್ಮಿಡಿಯೇಟಾಗಿ ಸೀಸ್ ಫೈರ್ನ ನೀವು ಅಳವಡಿಸ್ಕೊಬೇಕು ಅಂತ. ಅದಾದಮೇಲೆ ನಿನ್ನೆ ಪತ್ರಿಕಾಗೋಷ್ಠಿ ಮಾನ್ಯ ಪ್ರಧಾನಮಂತ್ರಿಗಳು ಮಾಡೋದಕ್ಕಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದಲ್ಲಿ ಭಾಷಣ ಮಾಡ್ತಾರೆ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇಬ್ಬರೂ ಟ್ರೇಡ್ ಮಾಡಬೇಕು ನಮ್ಮ ಜೊತೆ ಅಂತಂದರೆ ನಾನು ಹೇಳ್ದಂಗೆ ಕೇಳಬೇಕು ಅಂತಾರೆ. ಟ್ರೇಡ್ ಅಂದ್ರೆ ಏನು? ವ್ಯವಹಾರ, ವ್ಯಾಪಾರ. ಯಾರು ಇಬ್ಬರು? ಅದಾನಿ ಅಂಬಾನಿನ? ಅದಾನಿ ಅಂಬಾನಿಗೋಸ್ಕರ ನರೇಂದ್ರ ಮೋದಿಯವರು ನಮ್ಮ ದೇಶದ ಮಾನ ಮರ್ಯಾದೆ ಎಲ್ಲ ಪೂರ್ತಿ ಅಡ ಇಟ್ಬಿಟ್ರಾ ಅನ್ನುವಂಥ ಪ್ರಶ್ನೆ ನಾನು ಕೇಳ್ತಾ ಇಲ್ಲ, ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ದಯಮಾಡಿ ಜನಸಾಮಾನ್ಯರಿಗೆ ಸ್ಪಷ್ಟವಾದ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡಲೇ ಇಲ್ಲ. ನಾವು ಇಲ್ಲಿಯವರೆಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಇರ್ಬೋದು, ನಮ್ಮ ದೇಶದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಸಂಪೂರ್ಣವಾದ ಬೆಂಬಲವನ್ನು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರಕ್ಕೆ ನಾವು ಕೊಟ್ವಿ. ಇದೊಂದು ಒಳ್ಳೆ ಸುವರ್ಣ ಅವಕಾಶ ನಮಗೆ ಲಭಿಸಿತ್ತು. ಸಂಪೂರ್ಣವಾಗಿ ಅವ್ರನ್ನ ಸದೆ ಬಡಿದು ಪಾಕಿಸ್ತಾನನೇ ಭೂಪಟದಿಂದ ತೆಗೆಯುವಂಥದ್ದಕ್ಕೆ ಒಳ್ಳೆ ಸುವರ್ಣ ಅವಕಾಶ ದೇವರೇ ಕಲ್ಪಿಸ್ಕೊಟ್ಟಿದ್ದನ್ನ ನಾವು ಕೈ ಚೆಲ್ಲಬಿಟ್ಟು ಬರೀ ಭಾಷಣ ಮಾಡಿ, ಚುನಾವಣೆ ಭಾಷಣಗಳನ್ನ ಮಾಡುವಂಥದ್ರ ಮೂಲಕ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು, ನಮ್ಮ ದೇಶದ ಸೆಕ್ಯೂರಿಟಿನ ಕಾಂಪ್ರಮೈಸ್ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ನಾವು ಕೇಳ್ತಾ ಇಲ್ಲ, ಮತ್ತೆ ಹೇಳ್ತಾ ಇದ್ದೀನಿ ನಾನು, ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ದಯಮಾಡಿ ಸ್ಪಷ್ಟ ಉತ್ತರವನ್ನು ಕೊಡುವಂಥ ಕೆಲಸ.